ಸೊ ಎರಡು ಹನ್ನೊಂದನೇ ತಾರೀಕಲ್ಲಿ ಹುಟ್ಟಿರೋಂಥವ್ರು ಯಾವ ರೀತಿ ಅವರ ಬೆನಿಫಿಟ್ ಇರ್ತದೆ ಅಥವಾ ಯಾವ ರೀತಿ ಅವರ ಗುಣಲಕ್ಷಣಗಳಿರ್ತದೆ. ಎರಡು ಅಥವಾ ಹನ್ನೊಂದನೇ ತಾರೀಕಲ್ಲಿ ಹುಟ್ಟಿರೋಂಥವ್ರು ರೂಲಿಂಗ್ ನಂಬರ್ ಬಂದು ಎರಡಾಗುತ್ತೆ. ಸೊ ಇದು ಬಂದ್ಬಿಟ್ಟು ಚಂದ್ರಮ ತತ್ವ. ಯಾವ ರೀತಿ ಎರಡು ಅಂತಂದರೆ ರಾಣಿ ಅಂತಲೂ ಕರಿತೀವಿ, ಚಂದ್ರಮ ತತ್ವನೂ ಅಂತೀವಿ. ಸೊ ಎರಡನೇ ತಾರೀಕಲ್ಲಿ ಹುಟ್ಟಿರೋದೊಂದು ಏನಾಗ್ತದೆ ಅಂದರೆ ತುಂಬ ಮೂಡಿ ಕ್ಯಾರೆಕ್ಟರ್ ಅಂತ ಹೇಳ್ಬೋದು, ತುಂಬ ಫಿಕಲ್ ಮೈಂಡೆಡ್. ಇವಾಗ ಅರ್ಧ ಗಂಟೆಲಿರುವಂಥ ಮನಸ್ಸು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇರಲ್ಲ. ಯಾಕಂದರೆ ಆ ಚಂದ್ರಮ ತತ್ವ ಅಂದ್ರೆ ಮನಸ್ಕರಕ. ಎಲ್ಲೋ ಒಂದು ಕಡೆ ತುಂಬ ಎಮೋಷ್ನಲ್ ಆಗಿಬಿಡ್ತಾರೆ, ತುಂಬ ಬೇಗ ನಂಬಿಡ್ತಾರೆ. ಇವ್ರು ಎರಡನೇ ತಾರೀಕಲ್ಲಿ ಹುಟ್ಟಿರೋ ತುಂಬಾ ಚೆನ್ನಾಗಿರ್ತಾರೆ ನೋಡೋದಕ್ಕೆ, ತುಂಬ ಬೇಗ ನಂಬಿ ಮೋಸ ಹೋಗುವಂಥದ್ದು ಆಗುತ್ತೆ. ಈ ಪ್ರೀತಿ ಪ್ರೇಮ ಅದು ಇದು ಅಂತೇಳಿ ತುಂಬ ಮೋಸ ಹೋಗುವಂಥದ್ದು ಆಗುತ್ತೆ. ಮತ್ತು ಪದೇ ಪದೇ ಮೋಸ ಹೋಗುವಂಥದ್ದಾಗುತ್ತೆ. ಯಾಕೆಂದರೆ ತುಂಬ ಬೇಗ ನಂಬ್ತಾರಲ್ವ, ಸೊ ನಂಬಿದಾಗ ಮೋಸ ಹೋಗುವಂಥದ್ದು ಕೂಡ ಆಗುತ್ತೆ. ಮತ್ತು ಯಾವ ರೀತಿ ಆ ಚಂದ್ರಮ ಒಂದು ಹದಿನೈದು ದಿವಸ ಹಿಗ್ಗುತ್ತೆ, ಒಂದು ಹದಿನೈದು ದಿವಸ ಕುಗ್ಗುತ್ತೆ. ಸೊ ಅದೇ ರೀತಿ ಇವ್ರ ಜೀವನದಲ್ಲೂ ಕೂಡ ಆರೋಗ್ಯ ಆಗ್ಬೋದು, ಲೈಫಲ್ಲಿ ಆಗ್ಬೋದು, ಸ್ವಲ್ಪ ಸರ್ಕಲ್ ಹೊಡಿತಾ ಇರ್ತದೆ. ಒಂದು ಸ್ವಲ್ಪ ಒಂದು ಹದಿನೈದು ದಿವಸ ಚೆನ್ನಾಗಿರೋ, ಒಂದು ಹದಿನೈದು ದಿವಸ ಚೆನ್ನಾಗಿರಲ್ಲ, ಅಥವಾ ಒಂದು ಆರು ತಿಂಗಳು ಚೆನ್ನಾಗಿದೆ, ಒಂದು ಆರು ತಿಂಗಳು ಚೆನ್ನಾಗಿರಲ್ಲ. ಆ ರೀತಿ ಒಂದು ಅಪ್ಸ್ ಆ್ಯಂಡ್ ಡೌನ್ಸ್ನ ಕನ್ಸಿಸ್ಟೆಂಟಾಗಿ ಎರಡನೇ ನಂಬರ್ ಅವ್ರ ಜೀವನದಲ್ಲಿ ನಾವು ನೋಡ್ತಾ ಬರ್ಬೋದು. ಮತ್ತು ತುಂಬಾ ಎಮೋಷ್ನಲ್ ಪರ್ಸನ್ಸ್ ಇವರು. ಅಂದರೆ ಅಂದರೆ ತುಂಬ ಬೇಗ ಪ್ರೀತಿಸೋವಂಥವ್ರು ಅಥವಾ ತುಂಬ ಒಳ್ಳೆಯ ರೀತಿಯಲ್ಲಿ ಒಳ್ಳೆ ಒಳ್ಳೆ ಪಾರ್ಟ್ನರ್ ನಂಬರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ಒಂದನೇ ತಾರೀಕು ಅವ್ರಿಗೆ ಎರಡನೇ ತಾರೀಕಲ್ಲಿ ಇರುವಂಥವ್ರು ಏನಾದ್ರು ಹೆಂಡ್ತಿಯಾಗಿ ಸಿಕ್ಕಿದ್ರೆ ತುಂಬಾ ಅದ್ಭುತವಾದಂಥ ಪೇರ್ ಮಾಡ್ತಾರೆ. ಯಾಕಂದರೆ ತುಂಬ ಅಂಡರ್ಸ್ಟ್ಯಾಂಡಿಂಗ್ ನೇಚರ್ ಆಗಿರ್ತಾರೆ ಎರಡನೇ ನಂಬರ್ ಅವರು. ತುಂಬ ಅತಿ ಹೆಚ್ಚು ಪ್ರೀತಿಸುವಂಥ ಜೀವಗಳು ಯಾರು ಅಂತಂದರೆ ಈ ಎರಡನೇ ನಂಬರಲ್ಲಿ ಹುಟ್ಟಿರುವಂಥವ್ರು.